ಇದು ನೋಡಿ,
ಅವಕಾಶ ಇದೆ.
ಇವರು ಜಮೀರ್ ಅಹಮದ್ ಅವರು 80% ಮುಸ್ಲಿಮರಿಗೆ
ಜಮೀರ್
ಒಂದ್ ನಿಮಿಷ ಆಯ್ತಪ್ಪ, ನಿಮ್ ಸರ್ಕಾರದಲ್ಲಿ ಯಾರನ್ನ ಇದ್ ಮಾಡಿದ್ರ
ಏನ್ರಿ ಇದು?
ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಅವರೇ,
ನೀವು? ಈಗ ಜೈನ್ ಸಮಾಜ ಯಾರ ಜೊತೆ ಇದ್ದಾರೆ? ಜೈನ್, ಒಂದ್ ನಿಮಿಷ, ನಾವು
ಮಿನಿಸ್ಟರ್ ಅವರೇ,
ಈಗ ಅವ್ರು ಏನ್ ಕೇಳಿದ್ರು?
ರಾಜಕೀಯ ಮಾಡ್ತಾ ಇಲ್ಲ, ರಾಜಕೀಯ ಮಾಡ್ತಾ ಇಲ್ಲ. ಈಗ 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 ನಿಮ್ಗೆ ಗೊತ್ತಿತ್ತಾ ಇದು?
ನಾನು ರಾಜಕೀಯ ಮಾಡ್ತಾ ಇಲ್ಲ. ನೀವು ಅಲ್ಪಸಂಖ್ಯಾತ ಅಂದ್ಕೂಡಲೇ ಎಲ್ಲ ಉರ್ದು ಶಾಲಿ, ಎಲ್ಲ ಅಲ್ಪಸಂಖ್ಯಾತ
ಈಗ ಜೈನ್ ಸಮಾಜ ಅಂದ್ರೆ ಬರೀ ರಾಜಸ್ಥಾನದಿಂದ ಬಂದಿರೋದು ಅಂತ ತಿಳ್ಕೊಂಡಿರೋದು. ನಮ್ಮಲ್ಲೇ
ಯತ್ನಾಳ್ ಅವರೇ,
ಹಾಸ್ಟೆಲ್ಗಳು,
ಕನ್ನಡಿಗರಲ್ಲೂ ಜೈನ್ ಸಮಾಜ ಇದೆ.
ಯತ್ನಾಳ್ ಅವರೇ,
ಜೈನ ಸಮಾಜ ಇದೆ,
ನಿಮ್ ಗಮನದಲ್ಲಿ ಇತ್ತ ಅದು?
ಸವದಿ ಅವರೇ,
ಕ್ರಿಶ್ಚಿಯನ್ರು, ಬೌದ್ಧ,
ನಿಮ್ ಗಮನದಲ್ಲಿ ಇತ್ತ?
ಸಿದ್ದು ಸವದಿ ಕೂತ್ಕೊಳ್ಳಿ.
ಸಿಖ. ಅಧ್ಯಕ್ಷರೇ, ಅವರು ಏನ್ ಮಾಡ್ಯಾರ?
ಆಯ್ತು, ಆನಂದ್ ಕೇಸ್ ಆಯ್ತು, ಬಜೆಟ್ ಕರೆಕ್ಟ್, ಮತ್ತೆ ಚರ್ಚೆ ಮಾಡಿ ಬಜೆಟ್ ನಲ್ಲಿ.
80% ಮುಸ್ಲಿಮರಿಗೆ.
ಆನಂದ್ ಕೇಸ್,
ಈಗ 80 ಇಲ್ಲ, 85% ಮುಸ್ಲಿಂ ಇದ್ದಾರೆ. ಪಾಪ್ಯುಲೇಷನ್ ಪ್ರಕಾರ 14% ಮುಸ್ಲಿಂ ಇರೋದು.
ಆಯ್ತು, ಆನಂದ್ ಕೇಸ್
14% ಮುಸ್ಲಿಂ ಇದ್ದಾರೆ, 1% ಜೈನ್ ಸಮಾಜ ಇದೆ, ಬುದ್ಧಿಸ್ಟ್ ಇದ್ದಾರೆ, ಸಿಖ್ಸ್ ಇದ್ದಾರೆ, ಎಲ್ಲಾ ಸಮಾಜದವರು ಇದ್ದಾರೆ.
ಆನ್ ಸಂಬಂಧ ಕೂತ್ಕೊಳ್ಳಿ. ಈಗ ಸವದಿ ಅವರೇ ಸಭಾಧ್ಯಕ್ಷರೇ ಕೂತ್ಕೊಳ್ಳಿ.
ಆದ್ರೆ ನೀವು ಹೇಳಿದ್ರೆ 80% ಅಲ್ಪಸಂಖ್ಯಾತರಿದ್ದಾರೆ.
ಆಯ್ತು ಮಂತ್ರಿ ಅವರೇ, ಮಂತ್ರಿ ಅವರೇ, ಆನಂದ್ ಕೇಸ್, ಅಧ್ಯಕ್ಷರೇ, ಆನಂದ್ ಕೇಸ್, ಇದು ಕ್ವಶನ್ ಅವರಲ್ಲಿ ಚರ್ಚೆ ಬೇಡ.
ಮಾನ್ಯ ಸಭಾಧ್ಯಕ್ಷರೇ, ಅಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 795 ಮಾನ್ಯ ಕಂದಾಯ ಸಚಿವರಿಗೆ.
ಮಾನ್ಯ ಅಧ್ಯಕ್ಷ.